ನೀವು ನೋಡಿದ್ರ ಸರ್, ನೀವು 500 ರೂಪಾಯಿಲೆಲ್ಲ ಮಾಡ್ಕೊಂಡು ಕಳಿಸ್ತೀನಿ. ನಾವು ಒಂದು ನಿಮಿಷ, ಒಂದು ನಿಮಿಷ, ನಾವು ತಪ್ಪು ಮಾಡಿದ್ರು ಅವ್ರು ತಪ್ಪು ಮಾಡಿದ್ರು ಹೇಳ್ರಿ. ಆಯ್ತಾಯ್ತು ಪಾಪ ಗೊತ್ತಾಯ್ತು, ಓಕೆ. ಇಲ್ಲ ಸರ್, ಇಲ್ಲ ಸರ್, ಒಪ್ಕೋತೀನಿ. ಇಲ್ಲ ಇಲ್ಲ, ಒಂದು ನಿಮಿಷ,
ತಪ್ಪು ನಮ್ದೇ, ಸಾರಿ. ನಾವೇ.
ಇಲ್ಲ ಇಲ್ಲ, ಓಕೆ ಓಕೆ. ನಾನೇನು ನೆಕ್ಸ್ಟ್ ಲೆವೆಲ್ ವ್ಯೂ. ಏನು ಗುರು ಇವತ್ತು ಮಾಮ್ ಸಕ್ಕತ್ತಾಗೈತು. Next level, next level full ಏಕ ಸಕ್ಕತ್ತಾಗೈತೆ ಗುರು. ಮರವಂತೆಯಿಂದ 50, ಅಲ್ಲಿಂದ 50, ಇಲ್ಲಿಂದ 50, ಆ ಥರ ಪ್ಲ್ಯಾನಿಂಗು. ಸೊ ಬೆಳಿಗ್ಗೆ ಬೇಗ ಬಂದುಬಿಟ್ರೆ ಸಖತ್ತಾಗಿರುತ್ತೆ. ಏನು ವ್ಯೂ ಗೊತ್ತಾ, ಸಖತ್ತಾದ ವ್ಯೂ. Next level view. ಏನು ಗುರು, ಇನ್ನು ಅಲ್ಲಿ ನೋಡ್ರಿ, ಇನ್ನು ಅಲ್ಲಿ ಸಖತ್ತಾಗೈತೆ. ಏನು ಬಂಡೆಗಳೆಲ್ಲ ಒಂಥರ ಶೇಪ್ಗಳು ಸಖತ್ತಾಗಿದೆ. ಇಲ್ಲಿ ಫೋಟೋ ಶೂಟಿಂಗ್ ಮಾಡಿಸ್ಬೇಕು. ಡ್ರೋನು ಕ್ಯಾಮ್ರಾ ಎಲ್ಲ ಇದ್ರೆ ನೆಕ್ಸ್ಟ್ ಲೆವೆಲ್ ಸಖತ್ತಾಗಿರೋದು ಮಾತ್ರ ಭಾರಿಯಾಗಿರುತ್ತೆ. Enjoy the place guys. ನಮ್ಮ ಹೆಸರು ಹೋಗ್ಬಿಡ ಅದೇ ಮುಂದೆ. ಓಹೋ, ಇಲ್ಲಿಂದ ಕಟ್ ಅನ್ಕೋತೀನಿ. ಸೊ ಬಾಯ್ಸ್, ಇವಾಗ ಒಂದು ಇದು ತೊಗೊಂಡ್ವಿ ದಾರ ಹಿಂದೆ ಕಟ್ಕೊಳಕ್ಕೆ, ಇಷ್ಟೊತ್ತಕ ನಡ್ಕೊಂಬಂದ್ವಲ್ಲ. ಸೊ ಇವಾಗ ಇನ್ನೂ ಬೆಟರ್ ಅನ್ನಿಸ್ತು. ಅಯ್ಯೋ ಬಾಯ್ ಬರೋ, ಸಿಯೋ, thank you. ಒಳ್ಳೆ ಕೆಲಸ ಆಯಿತು. ಓ ಇದೇನಪ್ಪ ಹೆಂಗೋಯ್ತವನೇ ಈಗ. ಆರಾಮಪ್ಪ, ಆರಾಮು, ಬ್ಯಾಕ್ ಟೆನ್ಷನ್ ಇಲ್ಲ, ಆರಾಮಾಗಿ ಹೊಡಿಬೋದು. Peace peace peace. ಅದಕ್ಕೆ ಯಶಸ್ ಆರಾಮಾಗಿ ಹೊಡ್ಕೊಂಬಂದ, ನಾನು ಹೊತ್ಕೊಂಡು ಹೊಡ್ಕೊಂಬಂದಲ್ಲ, ಆಗಿಲ್ಲ, ಬೆನ್ನೆಲ್ಲ ನೋವು ಬಂತು. ಈಗ ನೋಡ್ರಿ ಪೀಸ್ ನನಗೀಗ. ಈಗೆಲ್ಲ ಕಾಶ್ಮೀರಿ ಚೆಚ್ಚು ಅಂದ್ರೂ ಚೆಚ್ಬಿಡ್ತೀನಪ್ಪ, ನೋ ಟೆನ್ಷನ್. ಡಿಂಗ್ ಡಿಂಗ್ ಡಿಂಗ್. ಇನ್ನೊಂದು 30 ಕಿಲೋಮೀಟ್ರ್ ಐತೆ, ಮುರುಡೇಶ್ವರ ಬಂತು.
3:30 ಎಲ್ಲ ಕಡೆ ಸ್ಟಾಪ್ ಹಾಕೊಂಡು ಹೋಗ್ತಾ ಇದೀವಿ. ಏನೇನೋ ಸೀನರಿಗಳು ಸಿಗ್ತಾ ಇದೆ, ನೋಡ್ಕೊಂಡು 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 ಹೋಗ್ತಾ ಇದೀವಿ. ಅದೆಲ್ಲ ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದವ್ರಿಗೆಲ್ಲ ಅಲ್ಲಿ ಕೆಳಗಡೆ ಲಿಂಕ್ ಹಾಕಿರ್ತೀನಿ. ಸೊ ಫಾಲೋ ಮಾಡಿಕೊಂಡು ನೋಡ್ಕೊಳ್ಳಿ, ಒಳ್ಳೊಳ್ಳೆ ಸ್ಟೋರಿ ಅಪ್ಡೇಟ್ ಎಲ್ಲ ನಿಮ್ಗೆ ಅದರಲ್ಲೇ ಸಿಗುತ್ತೆ ಸ್ಟೋರಿಲಿ. ಸೊ ಇದೇ ಲಾಸ್ಟ್ ರೈಡ್ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು 1 ಮಂತ್ಸು ನಾನು ನಮಗೆ ಎಕ್ಸಾಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅಷ್ಟಾದಾಗ ನಿಮಗೆ ಹಳೆ ವ್ಲಾಗ್ಸ್ಗಳೆಲ್ಲ ಕಂಟಿನ್ಯೂ ಆಗಿ ಹಂಗೆ ಬರ್ತಾ ಇರುತ್ತೆ. ಎಲ್ಲಲ್ಲ ಓ ಹೋಗ್ಬಿಟ್ಟ ಅಣ್ಣ, ಅವನೊಂಚೂರು ಕಟ್ಟಾಗಿತ್ತು, ಅವನು ಒಂದು ತಗೊಂಡ. ಒಂದೊಂದು ಒಂದೊಂದು 70 70 ತಗೊಂಡ, 90 ಅಂದ, 70 ತಗೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡುವ ಅಂದೆ. ಅವನಿಗೆ ಲಾಭನೇ, 1 2 ಡಬಲ್ ಹೇಳ್ತಾನೆ. ಒಳ್ಳೆ ಕೆಲಸ ಆಯ್ತು ಗುರು, ಬೆಂಗ್ಳೂರಿಗೆ ಆರಾಮಾಗಿ ಹೋಗ್ಬೋದು ಇವಾಗ, ಟೆನ್ಷನೇ ಇಲ್ಲ. ಪಾಪ ಬೆನ್ನೋವಿಲ್ಲ, ಇನ್ನೇನು ಇರೋಲ್ಲ, ಇನ್ನು ಆರಾಮಾಗಿ ಹೊಡೆಯೋದೆ. ಅಲ್ಲ ಸರ್, ತಪ್ಪಾಗಿದೆ ಅಂತಲ್ಲ ಸರ್, ನೋಡ್ಕೊಂಡು ಮಾಡಿದಿದ್ರೆ ಇವಾಗ ಅದಕ್ಕೆ ನಾನು ಖರ್ಚು ಮಾಡಬೇಕಲ್ವಾ? ನಾವು ಹೆಂಗೆ ನೋಡ್ಕೊಂಡಿದ್ದೀನಿ ಗೊತ್ತಾ, ಎಲ್ಲೂ ಬಿಡ್ದಲೆ ಪುಣ್ಯಕ್ಕೆ ಅಲ್ಲ, ನಾನಾಗಿ ಹಿಡ್ಕೊಂಡೆ, ಇಲ್ಲ ಬೇರೆಯವನಾಗಿರ್ ನನ್ನ ಗಾಡಿನೂ ಹಸೇರು ಹೋಗ್ಬಿಟ್ಟಿರೋ ನನ್ನ ಕಡಿಕೆ
ಮತ್ತೆ ದೊಡ್ಡ ಪ್ರಮಾಣದಾಗಿರಿ ಏನೇನು
ಎಂತ ಆಗಿದೆ ನಿಮ್ದು?
ರಪ್ಪನಾಗಿ ಬಂದು ಇಲ್ಲಿ ನೋಡಿ, ಇಲ್ಲಿ ಪೂರ್ತ.
ಟೆಂಪೋ ಇನ್ನು ಪುಣ್ಯ ಬೀಳಲಿಲ್ಲ ಅವರು.
ಹೌದು, ನೀವೆಲ್ಲ ಹೊಡೆದಿರಿ, ಮತ್ತೇನಿಲ್ಲ ಮೇಲೆ.
ಇಲ್ಲ, ಬೀಳಲಿಲ್ಲ.
ನಾನು ಸುಮ್ಮನೆ ಬಿಡೋಕ್ಕಾಗುತ್ತಾ ಸರ್ ನೀವು ಹೇಳಿ?
ಸರ್ ಸಾರಿ ಸರ್, ಮಿಸ್ ಆಗೋಯ್ತು.
ನಾನು ಸರ್ ಅಲ್ಲ, ಸಾರಿ ಕೇಳ್ಬಿಟ್ರೆ ನನಗೂ ಹಿಂಗೆ ಸರ್ ಒಂದ್ಸಲ ಆಗಿತ್ತು, ನನ್ನ ಬಿಟ್ರೆ ಅವತ್ತು ನಾನು ಕೊಟ್ಬಿಟ್ಟೆ ಬಂದಿದ್ದೀನಿ ಅಲ್ಲಿ. ಈಗಿರೋ ನಮಗೆ ಇವಾಗ ಬರ್ತಾ ಹೊಸಿ ಖರ್ಚೆಲ್ಲ ಬರೋದು ಈ ಗಾಡಿಗಳ್ದು. ಏನೋ ನಂಗೆ ಗೊತ್ತಿಲ್ಲ ಗುರು.
Sir sorry sir.
sir, ನಾವೇನು ಮಿಸ್ಟೇಕ್, ನಾವೇನು ಬೇಕಂತ ಮಾಡಿರೋದಲ್ಲ.
ಅಲ್ಲ, ಯಾರು ಬೇಕಂತ ಮಾಡಲ್ಲ ಸರ್, ಅದು ಅರ್ಥ ಮಾಡ್ಕೋಬೇಕು ನೀವು.
ಅವ್ರು ನಂಬಿಟ್ಟಲ್ಲ ಸಾಕು ಸಾಕು ಗಾಡಿ ತಗೊಂಡು.
ಅಲ್ಲಿಂದ ಅಲ್ಲ ಸರ್, ನಾವು ಸ್ಪೀಡಾಗಿ ಇರ್ತೀವಿ, ಓಕೆ, ನಾವು ನೋಡ್ಕೊಂಡು ಸ್ಲೋ, ಒಂದೇ ಸಲ ಮಾಡಲ್ಲ, ಸ್ಲೋ ಮಾಡ್ಕೊಂಡೆ ಕಾಲು ಹಿಂಗೆ ಹಿಂಗೆ ಅಂದಿರ್ತೀನಿ ನಾನು. ಒಂದು ಡೈರೆಕ್ಷನ್ ಕೊಡ್ತೀನಿ, ಹಿಂದೆ ಬರೋರ್ಗಾಗಲಿ ಮುಂದೆ ಬರೋರ್ಗಾಗಲಿ. ಕಾಲು ಹಿಂಗೆ ಇಟ್ಟರೆ ಸ್ಲೋ ಮಾಡ್ಕೊಳ್ಳಿ ಅಂತ ಅರ್ಥ. ನಾನು ಹಂಗಿಟ್ಟೆ ನಾನು ಮುಂದಕ್ಕೆ ಹೋಗೋದು, ಸ್ಲೋ ಮಾಡ್ಕೋಬೇಕು, ಗೊತ್ತಾಗಬೇಕು, ಇಲ್ಲ ರೂಲ್ಸ್ ಗೊತ್ತಿರಬೇಕು.
ಆಯ್ತು, ನಾವು ಅಕಸ್ಮಾತ್ ಆಗಿದೆ ಎಂತ ಇದೆ ಬೋಲು ಗಾಡಿ ಕಟ್ಟಾಗಿದೆ ಅಲ್ಲ ಇದು.
ಅವ್ರೇನು ಒಂದೊಂದೇ ಕೊಡ್ತಾರೆ ಅಂದ್ಕೊಂಡಿದ್ರ, ಒಂದು ಪೀಸ್ ಎತ್ಕೊಳ್ಳಿ ಅಂದರೆ ಪೂರ್ತಿ ಕೊಡಿ ಅಂತಾರೆ ಅವರು. ಶೋರೂಮವ್ರು ಹಂಗೆ ಮಾಡಲ್ಲ ಲೋಪರ್ಗಳು.
ಎಲ್ಲಿದೆ?
ಈಗ ನಾನೇ ಇವಾಗ ಒಂದು 10,000 ಹಾಕಬೇಕು ಅಂದ್ಕೊಡ್ರಿ ಈಗ ಅದು.
ನಾವು ಉಡುಪಿನ.
ಹಾಂ, ಉಡುಪಿ ಎಲ್ಲ ಹೋಗ್ತದೆ.
ಉಡುಪಿ. ನಾನು ಸಿರ್ಸಿ.
ಹಾಂ, ಸಣ್ಣದ ಸಾಕು.
ಅಲ್ಲ, ಒಂಚೂರು ಗಾಡಿ ತಾಗದ.
ಈಗ ಅಣ್ಣ, ಏನಾರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ, ಮತ್ತೆ ಮಾಡೋದು.
ನೀವು ಎಲ್ಲಿ ಮೇಡಮ್? ಉಡುಪಿಯಿಂದ?
ಅಣ್ಣ ನಾನು ಅಡ್ಜಸ್ಟ್ ಮಾಡ್ತೀನಿ, ನೀವು ಇವ್ರು ಒಂಚೂರು ಕೊಟ್ಟರೆ ನಾನು ಅಡ್ಜಸ್ಟ್ ಮಾಡ್ಬೋದಾ? ಏನು ಕೊಟ್ಟಿಲ್ಲ ಹಂಗೆ ಹೋದ್ರೆ ನನಗೆ ಬೇಜಾರಾಗಲ್ವಾ ಹೇಳ್ರಿ
ಕಾಣೋರು ಎಲ್ಲಿ ಕೊಡೋಣ.
ಆಯ್ತು, ಏನಾಯ್ತು? ಹಂಪಿದ್ನಲ್ಲ ಅವ್ರು ಆಗಿದೆ ಅಕಸ್ಮಾತ್ ಆಯ್ತು.
ಸರ್
ಸರ್? ಅಲ್ಲ ಸರ್, ಹಂಪಿರೋದಂತಲ್ಲ
ಅವ್ರು ಕುತ್ಕೊಳಕ್ ಆಗ್ಲಿಲ್ಲ ಅವ್ರ ಹತ್ರ.
ತಪ್ಪು ನಮ್ದೇ, ಸಾರಿ. ನಾವೇ
ಇಲ್ಲ ಇಲ್ಲ, ಓಕೆ ಓಕೆ. ನಾನೇ ಇವಾಗ ಬೇಕಾದ್ರೆ ಈಗ ನಾನೇ 10,000 ಹಾಕೊಂಡ್ರು ನೀವೇ ಇನ್ನು ಒಂಚೂರಾರು ಇರ್ತೀರ, ಕೊಡಲ್ಲ ಅಂತೀರ ನೀವು.
ಒಂಚೂರು ತಂತಲ್ಲ ಹಂಪ್ ಅಂತ ಅವ್ರು ತಾಕ್ಸ್ಬಿಟ್ಟಾರೆ. ಇದು ಹಾರೋಗ
ಅವ್ರು ನಾವು ಬ್ರೇಕ್ ಹಾಕದ್ವಾ
ಮಿಸ್ಟೇಕ್ ಆಗಿ ಏನಾದರೂ ನಾನು ಬೇರೆಯವನಾಗಿದ್ದಿದ್ರೆ, ಹೋಗಿರೋನು ಡಿವೈಡ್ರಿಗೆ ಹೋಗಿ ಇಟ್ಟಿದ್ದಿದ್ರೆ ಯಾವ ಹೆಲ್ಮೆಟ್ ಅಲ್ಲಿ ಇಲ್ಲಿ ಇದು ಕಟ್ಟೆ ಆಗಿರೋರು. ನಾನು ನಿಂತ್ಕೊಂಡು ಗಟ್ಟಿಗೆ ಇಟ್ಕೊಂಡಿದ್ದೆ ಪುಣ್ಯಕ್ಕೆ.
ಅದ್ರಲ್ಲಿ ಸ್ಲೋ ಮಾಡ್ರ ಅವ್ರು ಮುಂದೆ ಹೋಗಿ ತಾಕ್ಸ್ಬಿಟ್ಟಾರೆ.
ಸರ್? ಹತ್ತಿ ಉಂಟಾ? ಹತ್ತಿ ಉಂಟಾ?
ಹಲೋ, ಏ ಹಿಂದೆ ಇದ್ದೀನಿ ಮಚ್ಚ, ಬಾಯಿಲಿ ಹಿಂದೆ,
ಎಂತ ನಿಮ್ಮ ಗಾಡಿ
ಇಲ್ಲಿ ಹಿಂದೆ ಹಿಂದೆ ಇದ್ದೀನಿ ಬಾಯಿಲಿ, ಏನೋ ಆಯತ್ ಬಾಯಿಲಿ,
ಕವರ್ ಅವತ್ತೆಂತ ನಿಮ್ದು ಎಂತ ಆಗದೆ?
ಬಾ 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 ಹೇಳ್ತೀನಿ ಬಾ.
ಅಂತೆಲ್ಲ ಇದ್ರ ಬಗ್ಗೆ ಅವ್ರು ಕಟ್ಟಾಗದೆ
ಆ ಕವರ್ ಅಲ್ಲ
ನೀವು ಬಿದ್ದ ಸ್ವಲ್ಪ ಬಿದ್ದೇನಲ್ಲ?
ಇಲ್ಲ, ಬಿದ್ದಿಲ್ಲ, ಸ್ಲೋ ಮಾಡಿದ ಅಂತ ಆಗಿರೋದಷ್ಟೇ.
ಹಾಂ ಹಾಂ ಸಾಕಿ.
ಅದು ಇದು ಈ ನಿಮ್ದೇನಾಗಿದೆ ಸರ್? ಸೈಲೆನ್ಸರ್ ಕವರಾ?
ಹ್ಞೂ ಸರ್, ಅದು
ಕವರ್ ಆ ಕಡೆ ಏನೋ ಮಾಡ್ಕೊಳ್ಳಿ, ಮತ್ತೇನು?
ಅದೇ ಸರ್, ಅವರು ಅದೊಂದು ಹಾಕ್ಸ್ಕೊಂಡು ನಾನೇನು ಕೇಳಲ್ಲ, ನಾನೇನು ಕೇಳಿದ್ನ ಏನಾದರೂ ಕೊಡಿ ಅಂತ.
ಅವರು ಮತ್ತೆ ಊರು ಹೋಗೋ
ನಾನು ಸರ್ ನಾನೇನು ಕೇಳೋದ, ಬೇಕಾದರೆ ನಾನೇ ಹಾಕೊಂಡ್ಬಿಡ್ತೀನಿ, ಬೇಕಾದ್ರೆ ಇವ್ರೊಂಚೂರು ಏನಾದರೂ ಹಾಕೊಂಡು ಕೊಟ್ಟರೆ ನಾನೇನೋ ಮಾಡ್ಕೊಂಡು ಕೊಡ್ಬೋದು.
ನಾವು ಅವ್ರಿಗೆ ಹೆಚ್ಚು ಕಡಿಮೆ ಮಾಡಿ ಕೂಡ ನಮ್ಗೆ ಅವರು ಸ್ವಲ್ಪ ಏನಾದ್ರು ಕೊಡೋರು ಮತ್ತೆ ಅಂತ
ಅದು ಕೊಡ್ತಾರೆ ಸೆಕೆಂಡ್ ಕೊಟ್ಟು ಕಳಿಸಿ, ಸೈಲೆನ್ಸರ್ ಕವರ್ ಕೊಟ್ಟು ಕೊಡಿ ಅವ್ರಿಗೆ.
ಯಾವುದು?
ಸೈಲೆನ್ಸರ್ ಕವರ್ ಹೋಗಿತ್ತಲ್ಲ,
ಹಾಂ, ಆ ಕವರು
ಎಂತ ಮಾಡ್ತಾ? ಯಾಕೆ ಕೊಡ್ತೀರಾ? ಚಾರ್ಜ್ ಕೊಡ್ತೇನು?
ಅವ್ರು ಕವರ್ ಹಾಕೊಡ್ತಾರೆ ಯಾಕೆಂದ್ರೆ
ಏನೋ ರಾಜಿ ಮಾಡ್ಕೊಳ್ಳಿ, ಅರ್ಧ ಅರ್ಧ ಮಾಡ್ಕೊಂಡು ಹಾಕ ತಿರುಗಿ.
ಒಂದು ನಿಮಿಷ ಅವ್ರನ್ನ ಇದು ಒಂದು ನಿಮಿಷ ಶೋರೂಮ್ ಒಂದ್ಸಲ ಕೇಳಿ ನೋಡ್ತೀನಿ,
ಅರ್ಜೆಂಟಾಗಿ ಇದ್ವಿ, ಅರ್ಜೆಂಟಾಗಿ ಬಂದ್ವಿ.
ಒಂದು ನಿಮಿಷ ಕೇಳಿ ಹೇಳ್ತೀನಿ ತಾಳು.
ಒಂದು ಸೈಲೆನ್ಸರ್ ಅವ್ರದ್ದು ಇವರು ಬ್ರೇಕ್ ಹೊಡೆದ್ರಂತ ಅವ್ರು ಹಿಂದಿದ್ರು ತಾಕ್ಸರು ಅಷ್ಟೇ, ಮತ್ತೆ ಆರ್ತಿ ಅಂತ
ಹಲೋ ಕಿರಣ್ ಬ್ರೋ, ಇದು ಇಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಇಲ್ಲಿ.
ಆ ಸೈಲೆನ್ಸರ್
ವಾಯ್ಸ್ ಕೇಳಿಸ್ತಾ ಇಲ್ವಾ? ಒಂದು ನಿಮಿಷ ಹಂಗೆ ರೀ, ಹಂಗೆ ರೀ, ಒಂದು ನಿಮಿಷ ಅರ್ಜೆಂಟು. ಹಲೋ, ಕೇಳಿಸ್ತೈತಾ?
ಹಾ ಹೇಳಿ.
ಏ ಸೈಲೆನ್ಸರ್ ಕವರ್ ಎಷ್ಟಾಗುತ್ತೆ ಅದ್ರದ್ದು?
ಯಾವ್ದ್ರದ್ದು?
ಸ್ಟಾಕ್ ಸೈಲೆನ್ಸರ್ ಮೇಲ್ಗಡೆ ಕವರ್ ಬರುತ್ತಲ್ಲ ಮೇಲ್ಗಡೆ,
ಸಾಫ್ಟ್ ಸೈಲೆನ್ಸರ
ಹಾಂ R15 ಇದ್ರದ್ದು ಸ್ಟಾಕ್ ಸೈಲೆನ್ಸರ್ ಕವರು. ಇಲ್ಲೊಬ್ಬ ಯಾರೋ ಬರ್ತಿದ್ದ, ಸೈಡಿಗೆ ಇಟ್ಬಿಟ್ಟವನೆ ಕವರ್ ಮೇಲ್ಗಡೆ, ಸೈಲೆನ್ಸರ್ ಮೇಲ್ಗಡೆ ಕವರ್ ಮೇಲ್ಗಡೆ ಇರುತ್ತಲ್ಲ ಉದ್ದಕ್ಕೆ, ಕಾರ್ಬನ್ ಫೈಬರ್ ಥರ ಇರುತ್ತಲ್ಲ.
ಪ್ರೊಡಕ್ಟ್ರಾ? ಒಂದ್ ನಿಮಿಷ, ಒಂದ್ ನಿಮಿಷ. ಸೈಲೆನ್ಸರ್ ಪ್ರೊಡಕ್ಟ್ ತಾನೆ?
ಹಾಂ
ಹಲೋ,
ಹಾಂ ಕೇಳಿಸ್ತಾ ಇಲ್ವಾ ಬ್ರೋ?
ವಾಯ್ಸ್ ಕರೆಕ್ಟಾಗಿ ಕೇಳಿಸ್ತಿಲ್ಲ, ವಾಯ್ಸ್ ಬ್ರೇಕ್ ಆಗಿ ಬರೀ ಏರ್ ಹೊಡಿತೆ, ಫಸ್ಟ್ ಫಸ್ಟ್ ಏರ್ ಹೊಡಿತೆ.
ಮಾಡ್ಕೊಂಡ್ರೆ ಮಾರ್ರೆ, ಏನೋ ಅಡ್ಜಸ್ಟ್ ಮಾಡಿಲ್ಲ ಬೈಕ್ ಇತ್ತಲ್ಲ ಮಾರ್ರೆ, ಎಂತ
ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವ್ರು
ನೀವು ನೋಡಿದ್ರ ಸರ್, ನೀವು 500 ರೂಪಾಯಲ್ಲೆಲ್ಲ ಮಾಡ್ಕೊಂಡು ಕಳಿಸ್ತೀವಿ. ನಾವು ಒಂದು ನಿಮಿಷ, ಒಂದು ನಿಮಿಷ, ನಾವು ತಪ್ಪು ಮಾಡಿದ್ರು ಅವ್ರು ತಪ್ಪು ಮಾಡಿದ್ರು ಹೇಳ್ರಿ.
ಮತ್ತೇನು?
ಆಯ್ತಾಯ್ತು, ಪಾಪ ಗೊತ್ತಾಯ್ತು, ಓಕೆ. ಇಲ್ಲ ಸರ್, ಇಲ್ಲ ಸರ್, ಒಪ್ಕೋತೀನಿ.
ಇಲ್ಲವರೆಲ್ಲ
ಇಲ್ಲ ಇಲ್ಲ, ಒಂದು ನಿಮಿಷ,
ಕೇಳ್ತಾ
ಸೊ ಬಾಯ್ಸ್, ಅಲ್ಲಿ ನೋಡಿದ್ರಲ್ಲ, ಹಿಂದೆಗಡೆ ನಮ್ಮದು ಸೈಲೆನ್ಸರ್ ಕ್ಯಾಪ್ ಕವರ್ನ ಎತ್ಬಿಟ್ರು. ಏನು ಗುರು, ಓಡಿಸುವಾಗ ನೋಡ್ಕೊಂಡು ಓಡ್ಸೋದ ಗುರು, ಹಿಂದೆ ಯಾರೋ ಹುಡುಗಿ ಕೂತವಳೆ ಅಂತ ಈ ಥರ ಎಲ್ಲ ಮಾಡಿದ್ರೆ ಹೆಂಗೆ ಗುರು? ಅವ್ನು ನೋಡಿಲ್ಲ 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 ಅಂತಾನೆ. ಅವ್ನು ಹೇಗೆ ನೋಡಿದ್ರೆ I think ನಾನು ಇನ್ನೂ ಅವ್ನು DL ಇದೆಯೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಸುಮ್ಮನೆ ಆಗ್ಬಿಟ್ಟೆ ನಾನು, ಇನ್ನೇನು ಮಾಡೋಕ್ಕಾಗಲಿಲ್ಲ. ಅದೇನು ಇನ್ನೇನು ಇವ್ರು ಅವ್ರ ಊರವ್ರಿಗೆ ಅವ್ರಿಗೆ ಸಪೋರ್ಟ್ ಕೊಡೋದು, ಇನ್ನೇನು ನಮಗೆ ಕೊಡೋಕ್ಕಾಗ್ತದ? ಇನ್ನೇನು ಮಾಡ್ತೀರ ಸರಿ ಅಂತ ಅಂದ್ಬಿಟ್ಟು ಈಗ 500 ರೂಪಾಯಿ ಹಾಕಿದ್ರು. ನಾನು ಅದೇ ಹೇಳೋದು, ಹೆಂಗಿರ್ಬೇಕು ಗೊತ್ತಾ, ನಾವು 1 to double rate is ಹೇಳ್ಬೇಕು. ಆಮೇಲೆ ಅವ್ರು ಕರೆಕ್ಟಾಗಿ ಅದ್ರ ಪ್ರೈಸ್ ಎಷ್ಟಿರುತ್ತೋ ಅಷ್ಟು ಕರೆಕ್ಟಾಗಿ ಹಾಕ್ತಾರೆ, ಇಲ್ಲ ಅಂದರೆ ಅದು ಬರೋಲ್ಲ. ಪಾಪ ಪಾಪ ಅಂತ ಬಿಟ್ಟರೆ ಏನು ಗುರು? ಹ್ಞೂ, ಮುಂದೆ ಇನ್ನು ಮುಂದೆ ನನಗೆ ಅವತ್ತು ಬಿಟ್ರಾ, ನನಗೂ ನಾನು ಪಾಪನೇ, ನಾನು ಒಂದು ಕಾಲದಲ್ಲಿ ನನಗೂ ಆಕ್ಸಿಡೆಂಟ್ ಆದಾಗ ಏನೋ ಆಕ್ಸಿಡೆಂಟ್ ಅಂದ್ರೆ ಹಂಗೇನು ದೊಡ್ಡದೇನು ಆಗಿರಲಿಲ್ಲ, ಸ್ವಲ್ಪ ಸಣ್ಣದೇನೋ. ಅದಕ್ಕೆ ಅವ್ನು ಬಿಟ್ಟು ನನ್ನ ಮಗ ದುಡ್ಡು ಇಸ್ಕೊಳ್ಳೋದಕ್ಕೆ ಬಿಟ್ಟಿಲ್ಲ. ನಾವು ಹಾಗೆ ಸುಮ್ಮನಿರೋಕ್ಕಾಗಲಿಲ್ಲ, ಇಸ್ಕೊಂಡ ದುಡ್ಡು ಇಸ್ಕೊಂಡು ರೆಡಿ ಮಾಡಿಸ್ಕೊಟ್ಟಿದ್ದೀನಿ ಅದು. ಇವನು ಯಾರು ಗುರು, ಹುಡುಗಿ, ಅದು ಹುಡುಗಿನೇ ಅವಳೇ ಹಾಕಿದ್ರು ಕಾಸು. ನಾವು ಹಂಗಂತ ಏ ಬೇಡ ಹೋಗು ಹಂಗೆಲ್ಲ ನೇಲ ಇಲ್ಲಪ್ಪ, ನಾವು ಎಷ್ಟು ಕನಿಕರ ತೋರಿಸ್ಬೇಕೋ ಅಷ್ಟು ಕರೆಕ್ಟಾಗಿ ಕನಿಕರ ತೋರಿಸ್ತೀವಿ. ನಮ್ಮ ಯಶುದಾಗ್ಲಿಲ್ವಾ ಹೇಳ್ರಿ ನೀವೇ? 1 ರೂಪಾಯಿ 1 ರೂಪಾಯಿನೂ ಕೊಡಲಿಲ್ಲ ಕೊನೆವರೆಗೂ ಅವರು. ಇವನು ಬಿಟ್ಟ, ನಾನು ಹಂಗೆ ಹೇಳ್ದೆ ಬೇಡ ಕಣೋ ಬಿಡೋದು ಬೇಡ ಅಂತ ಅಂದ್ಬಿಟ್ಟು, ಸರಿ ಆಯಿತು ನಾ ಕೊಡ್ತೀವಿ ಹಂಗೆ ಹಂಗೆ ಅಂತ ಹೇಳಿದರು, ಬಿಟ್ಟು ಕಳಿಸಿದ್ವಿ. ಅದಾದಮೇಲೆ 1 ರೂಪಾಯಿನೂ ಕೊಡಲಿಲ್ಲ. ಅದು ಅವನದು ಖರ್ಚು ಬಂದಿದೆ 84,000 ಖರ್ಚು. ನನ್ಗೆ ಕರೆಕ್ಟಾಗಿ ಕೊಟ್ಟರು ಇವಾಗ ಅಮೌಂಟ್. ನಾನು ಹೆಂಗೆ ಬಿಡ್ದಲ್ಲೇ ಇಸ್ಕೊಳ್ಳೋದು, ಅವ್ರವ್ರ ಪಾಡಿಗೆ ಅವ್ರ ಕೆಲಸ. ನಾನಾದರೆ ಅಲ್ಲಿ ನಮ್ಮನ್ನೇನು ಬಿಟ್ಬಿಡ್ತಾರ ಪಾಪ ಅಂತ ಎಲ್ಲ. ಕರೆಕ್ಟಾಗಿ ನಾನು ಇಸ್ಕೊಂಡಿದ್ದು ಇದಪ್ಪ ಸರಿನಾ ತಪ್ಪ ಹೇಳ್ರಪ್ಪ. ಹಂಗಾದ್ರೆ ಅವ್ರನ್ನ ಹಂಗೆ ಬಿಟ್ಟು ಕಳಿಸ್ಬೇಕಾಗಿದ್ದ ಹೇಳ್ರಿ ಕಮೆಂಟ್ ಸೆಕ್ಷನಲ್ಲಿ. ಹಾಂ ಗುರು, ಇಲ್ಲೊಂದು ಎಷ್ಟು ಇನ್ನೊಂದು 2 ಕಿಲೋಮೀಟ್ರ್ ಇರ್ಬೇಕೇನಪ್ಪ. ಎಲ್ಲಿರೋದು? ಎಷ್ಟು ಕಿಲೋಮೀಟ್ರ್ ಇದೆ? 1.5 ಕಿಲೋಮೀಟ್ರು. ನೀವು 1.5 ಕಿಲೋಮೀಟ್ರ್ ಐತೆ ಅಂದ್ಕೊಳ್ರಿ. ಏನು ಮಕ ಮಕ ನೋಡ್ತಾರಲ್ಲ. ನಾನು ಮುಂದೆ ಹೋಗ್ತೀನಿ ತಾಳು, ಮುಂದೆ ಮುಂದೆ ಹೋಗ್ತೀನಿ ತಾಳು ನಾನು. ಹ್ಞೂ ಐತಲ್ಲಪ್ಪ, ಶ್ರೀ ಮುರುಡೇಶ್ವರ್ ಟೆಂಪಲ್ ಬತ್ತು. ಓಹೋ, ಭಾರಿ ಆಗೈತೆ ಗುರು. Check this out guys. ಇದೇ ಫಸ್ಟ್ ಬಂದಿದ್ದು, ಸಖತ್ತಾಗಿರುತ್ತೆ ಅಂದ್ಕೊಂಡಿದ್ದೆ, ನೋಡೋಣ ಒಳಗೆ. ಓಂ ನಮಃ ಶಿವಾಯ. ಕೈ ಮುಡ್ಕೊಂಬಿಟ್ರಪ್ಪ ಎಲ್ಲ ದೇವಸ್ಥಾನಕ್ಕೆ. ಅಯ್ಯೋ ಏನು ಗುರು ಸಖತ್ತಾಗೈತೆ, ಇಲ್ಲಿಂದ ನೋಡೋಕ್ಕೆ ಭಾರಿ ಆಗೈತೆ. ಯಾಕೆ ಏಟ್ ಆಗ್ತಾನೆ ಪುಣ್ಯಕ್ಕೆಲ್ಲ ಇರಂಗೈತೆ. ಪೊಲೀಸ್ ನೋಡಿ.
ಇವನೇನು ಒಂದು ರೌಂಡ್ಸ್ ಹಾಕ್ತಾನ ಏನು? ಓಹೋ ಬ್ರೋ, ಮಸ್ತಾಗೈತೆ, ಉಯ್ಯೋ ಮಸ್ತಾಗೈತೆ ಅಂತೀನಿ, ಬೀಳ್ ದಬಾಕತ್ತೀನಿ ಕಣ. ಇವತ್ತು ನಿಜ ಹೇಳ್ಬೇಕು ಅಂದರೆ ನಮ್ಮ ತಾಯಿನೇ ಸೀರಿಯಸ್ ಆಗಿ ಹೇಳ್ತೀನಿ, ಟೈಮ್ ಸರಿ ಇಲ್ಲ ಗುರು ಇವತ್ತು ನಂದು, ನಿಜವಾಗ್ಲೂ ನನ್ನ ಟೈಮ್ ಸರಿ ಇಲ್ಲ ಇವತ್ತು. ಮಾಮ್ ಸಕ್ಕತ್ತಾಗೈತು, ನೆಕ್ಸ್ಟ್ ಲೆವೆಲು, ನೆಕ್ಸ್ಟ್ ಲೆವೆಲು. ಓಯ್ಯೋ ಬಾರಿ.
ಮಾಡ್ತೀರಾ ಬ್ರದರ್? ರೂಮ್ ತಗೊಳ್ತೀರಾ? ರೂಮ್ 800 ರೂಪಾಯಿ ಆಗತ್ತೆ.
ರೂಮ್ ಎಷ್ಟಾಗುತ್ತೆ?
ಒಬ್ರಿಗ
ಇಬ್ಬರೇ ಒಂದು ರೂಮಿಗೆ ಇಬ್ಬರು ಜನ ಇರ್ಬೋದು.
ಇನ್ನೂ ಕಮ್ಮಿ ಅಂದರೆ
ಇಲ್ಲಿ ರೂಮ್ ಹೆಂಗಿರುತ್ತೆ?
ರೂಮ್ ಯಾವ ಥರ ಬೇಕು ಅದೇ ಥರ ರೂಮ್ ಇದೆ.
ಇದೇ ಥರನಾ?
AC rooms ಆದರೆ ಅದೇ ಥರ ಇರುತ್ತೆ.
ಇದು ನೀವು ಹೇಳಿದ ಎ ಸಿನಾ?
ನಾನ್ AC.
Non A Sina? AC ಎಷ್ಟು?
AC ಆದರೆ 1,500 ಆಗುತ್ತೆ.
1.5 ಆಗುತ್ತೆ ನಾರ್ಮಲೇ. ಕಮ್ಮಿ ಮಾಡ್ಕೊಡಲ್ವಾ?
ಒಂದು ಸಲ ಗಾಡಿ ತಗೊಬನ್ನಿ ನೋಡಿ, ಗಾಡಿ ಇಟ್ಟು ಆರಾಮಾಗಿ ಬರ್ಬೋದು.
ಅಲ್ಲ, ನಾನು ಈಗಲೇ ಬುಕ್ ಮಾಡ್ತೀನಿ, ನನಗೇನಿಲ್ಲ ಅನ್ನಲ್ಲ, ನನ್ಗೆ ಒಂಚೂರು ಕಮ್ಮಿ ಮಾಡಿದ್ರೆ ನಾನು ಬರ್ಬೋದಪ್ಪ.
ಅಲ್ಲ ರೂಮ್ ನೋಡಿ,
ಎಕ್ಸಾಕ್ಟ್ ಪ್ರೈಸ್ ಹೇಳ್ಬಿಟ್ರೆ ನಾವು ಹೇಳ್ಬೇಕಲ್ಲ.
ಇಬ್ಬರೇ ಇರೋದಲ್ವಾ?
ಹಾಂ, ಇಬ್ಬರೇ ಇಬ್ಬರೇ ಇಬ್ಬರೇ. ಏನು ಇವತ್ತು ನೈಟ್ ಎದ್ಬಿಟ್ಟು ಬೆಳಗ್ಗೆ ಹೋಗ್ತೀವಿ, ಬೆಳಗ್ಗೆ ಹೋಗ್ಬಿಡ್ತೀವಿ ನಾವು. ಎಷ್ಟು ಹೇಳ್ತೀರಾ?
AC ಬೇಡ ಅಲ್ವಾ?
ಹಾಂ, AC ಬೇಡ.
ಒಂದು 700 ರೂಪಾಯಿ ಕೊಡಿ.
600 ಹಾಕೊಳ್ಳ್ರಿ, ಓಲಿ 600 ಹಾಕೊಳ್ಳಿ.
ಆ ಥರ ನೀವು ನಾನು
ಬೆಳಗ್ಗೆ
ಬೆಳಗ್ಗೆ ಎದ್ದೋಗ್ಬಿಡ್ತೀವಿ, ನಾವಿರಲ್ಲ. 600 ಹಾಕೊಳ್ರಿ ಈಗ್ಲಿಂದ ಈಗಲೇ.
600 ರೂಪಾಯಿ.
600 ರೂಪಾಯಿ ಹಾಕೊಳ್ಳಿ
ಸರಿ ಬನ್ನಿ.
ನೋಡಿ.
ಯಾರೋ ಬ್ಯಾಗಲ್ಲಿ
ಸೊ ಮುರುಡೇಶ್ವರಕ್ಕೆ ಬಂದರೆ ಇವ್ರನ್ನ ವಿಸಿಟ್ ಮಾಡಿ, ಸಿಗ್ತಾರೆ ಇಲ್ಲಿ. ಇವ್ರದ್ದು ಯಾವುದು ಶಕ್ತಿ ಪ್ಯಾರಡೈಸ್ ಇರುತ್ತೆ. ಕಮ್ಮಿ ಮಾಡ್ಕೊಡ್ತೀರಲ್ಲ ವಿಡಿಯೋ ನೋಡ್ಕೊಂಡು ಬಂದವ್ರಿಗೆಲ್ಲ ಕಮ್ಮಿ ಮಾಡ್ಕೊಡ್ತೀರಲ್ಲ? ಹಾಂ ಬನ್ನಿ. ಬಾಯ್ಸ್ ಮಸ್ತಾಗಿ ಕಾಣ್ತಿದೆ. ಹೋಗಿ ಒಂದು ರೂಮ್ ಚೆಕಿನ್ ಹಾಕ್ಕೊಂಡೆ ಬಂದ್ಬಿಡೋಣ. ಹಾಂ ಹಾಂ, ಬ್ಯಾಗಲ್ಲಿ ಅಲ್ಲೇ ಇಟ್ಬಿಟ್ಟು ಬರೋಣ.
ಬ್ಯಾಗೆಲ್ಲ ಇಟ್ಬಿಟ್ಟು ಬರೋಣ.
ಇದತ್ತಲೆ ತಲೆನೋವು. ದೇವರು ನಮ್ಮ ಶಿವಪ್ಪ ತುಂಬ ಒಳ್ಳೆ ಕೆಲಸ ಮಾಡಿದರು. ರೂಮೇ ಹುಡಿಕೊಂಬರಂಗಾಗೋಯ್ತು ಗುರು ನಾವು ಅಂದ್ಕೊಂಡಿದ್ಕಿಂತ. ನಂಬ್ರಪ್ಪ, ಅದು ಯಾರು ಹೇಳ್ತಿರ್ತಾರೆ ನಾವು ದೇವ್ರನ್ನೆಲ್ಲ ನಂಬಲ್ಲ ಅಂತ. Thank you boss, thank you very much. ಬಂದೆ ನಿಮ್ಮ ನಾನು ಇವತ್ತು ವಿಸಿಟ್ ಮಾಡೋಕ್ಕೆ. ಇವತ್ತು ಅಲ್ಲಿ ವಿಸಿಟ್ ಮಾಡಿಲ್ಲ, ಇವತ್ತು ಇಲ್ಲಿ ವಿಸಿಟ್ ಮಾಡ್ತೀವಿ ಬನ್ನಿ. ಅಯ್ಯೋ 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 ಅಯ್ಯೋ.